ವರದಕ್ಷಿಣೆ ಕಿರುಕುಳನ್ನ ದೂರ ಮಾಡುವುದು, ಮನೆ ಮನೆಗೆ ಸ್ವಚ್ಛತೆ ನೀಡುವುದು, ಶೌಚಾಲಯನ ಬಳಕೆ ಮಾಡುವುದು. ಹಾಗೇನೆ ಮೊಬೈಲ್ ಅನ್ನ ಮಕ್ಕಳಿಗೆ ಕೊಡಬೇಡ್ರಿ, ಮೊಬೈಲ್ ಅನ್ನ ದುರ್ಬಳಕೆ ಮಾಡಿ.
ಬೀದಿ ನಾಟಕಗಳ ಮೂಲಕ ಜಾಗೃತಿ, ಜನಮನ್ನಣೆ ಪಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಸಾಮಾಜಿಕ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೀದಿ ನಾಟಕಗಳ ಪ್ರದರ್ಶನ.
ಸಂಘ ಕಟ್ಟಿನ ಮಹಿಳೆಯರೆಲ್ಲ ಹಕ್ಕ ತಿಳಿಯಬೇಕ, ನಾವು ಹಕ್ಕ ತಿಳಿಯಬೇಕ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಹೆಗಡೆ ಇವರ ಮಾರ್ಗದರ್ಶನದಲ್ಲಿ ಇಂದು ಕಾಗವಾಡ ವ್ಯಾಪ್ತಿಯ ಸಂಬರ್ಗಿ ಗ್ರಾಮದಲ್ಲಿ ಮಹಿಳಾ ಜ್ಞಾನ ವಿಕಾಸ ಬೀದಿ ನಾಟಕ ಕಾರ್ಯಕ್ರಮ ನಡೆಯಿತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೀದಿ ನಾಟಕಗಳು ಸಾಮಾನ್ಯವಾಗಿ ಸಾಮಾಜಿಕ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ನಾಟಕಗಳು ಸ್ವಚ್ಛತೆ, ಬಾಲ್ಯ ವಿವಾಹ, ದುಶ್ಚಟ ಮುಕ್ತ ಜೀವನ, ಆರೋಗ್ಯ ಮತ್ತು ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂತಹ ವಿಷಯಗಳನ್ನು ಹೊತ್ತು ಇಂದು ಗ್ರಾಮ ಗ್ರಾಮಗಳಲ್ಲಿ ಜನರಿಗೆ ಅರಿವು ಮೂಡಿಸುವ ಮಹಾನ್ ಕಾರ್ಯ ಮಾಡ್ತಾ ಇದೆ. ಜೊತೆಗೆ ಧರ್ಮಸ್ಥಳದ ವಿವಿಧ ಯೋಜನೆಗಳ ಬಗ್ಗೆ ಮಹಿಳೆಯರಲ್ಲಿ ಮಾಹಿತಿಗಳನ್ನ ಈ ಕಾರ್ಯಕ್ರಮದಲ್ಲಿ ನೀಡಲಾಗ್ತಾ ಇದ್ದು, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸುವುದು ಮತ್ತು ಜಾಗೃತಿ ಮೂಡಿಸುವತ್ತ ಸಮಾಜಮುಖಿ ಚಿಂತನೆಗಳಿಗೆ ಪ್ರೇರೇಪಣೆಯನ್ನ ನೀಡ್ತಾ ಇದೆ. ಸಮಾಜದಲ್ಲಿ ಬದಲಾವಣೆ ತರಲು ಮತ್ತು ಸಕಾರಾತ್ಮಕ ಚಿಂತನೆಗಳನ್ನ ಬೆಳೆಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾರ್ಯ ನಗಣ್ಯವಾಗಿದ್ದು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮಾಜಮುಖಿ ಚಿಂತನೆಗಳು ಇಂದು ಜನರ ಮೆಚ್ಚುಗೆಗೆ ಪಾತ್ರವಾಗಿವೆ. ಮನೆಗೊಂದು ಶೌಚಾಲಯ, ಊರಿಗೊಂದು ಜೀವಜಲ, ಶಿಕ್ಷಣಕ್ಕೊಂದು ವಿದ್ಯಾಲಯ ಎಷ್ಟು ಅಗತ್ಯವೋ ಹಾಗೆ ನಮ್ಮೆಲ್ಲರಿಗೂ ಶುದ್ಧ ನೀರು ಅತ್ಯವಶ್ಯಕವಾಗಿದೆ. ಅಶುದ್ಧ ನೀರಿನಿಂದ ಜನತೆ ವಿವಿಧ ರೀತಿಯ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘವು ಸರ್ಕಾರದ ಸಹಯೋಗದೊಂದಿಗೆ ಪ್ರತಿ ಗ್ರಾಮಗಳಲ್ಲಿಯೂ ಶುದ್ಧ ಗಂಗಾ ನೀರಿನ ಘಟಕವನ್ನ ಸ್ಥಾಪಿಸಿ ಶುದ್ಧ ನೀರನ್ನ ನೀಡ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಕಾಗವಾಡ ಯೋಜನಾಧಿಕಾರಿ ಸಂಜೀವ್ ಮರಾಠಿ, ಮೇಲ್ವಿಚಾರಕ ಬಸವರಾಜ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಅನಸೂಯ ಸೇರಿದಂತೆ ಶೌರ್ಯ ವಿಪತ್ತು ಸ್ವಯಂ ಸೇವಕರು ಹಾಗೂ ಸ್ವಸಹಾಯ ಸಂಘದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವ್ಯವಸಾಯ ಸಂಘ ಬೆಳೆಸಬೇಕ, ಮಹಿಳಾ ಸಂಘ ಬೆಳೆಸಬೇಕ, ವ್ಯವಸಾಯ ಸಂಘ ಬೆಳೆಸಬೇಕ. ಮಹಿಳಾ ಸಂಘ ಬೆಳೆಸಬೇಕ, ವ್ಯವಸಾಯ ಸಂಘ ಬೆಳೆಸಬೇಕ. ಮಹಿಳಾ ಸಂಘ ಬೆಳೆಸಬೇಕ, ವ್ಯವಸಾಯ ಸಂಘ ಬೆಳೆಸಬೇಕ. ಸಂಘ ಕಟ್ಟಿನ ಮಹಿಳೆಯರೆಲ್ಲ ಹಕ್ಕ ತಿಳಿಯಬೇಕ, ನಾವು ಹಕ್ಕ ತಿಳಿಯಬೇಕ, ಹಕ್ಕ ತಿಳಿಯಬೇಕ. ಎಲ್ಲಾರಂತೆ ಬದುಕಿ ನಾವು ಬಾಳಿ ಬಾಳಬೇಕ, ಎಲ್ಲಾರಂತೆ ಜ್ಞಾನದಿಂದ ಬಾಳಿ ಬದುಕಬೇಕ. ಸಂಘ ಕಟ್ಟಬೇಕ, ನಾವು ಪ್ರಗತಿಯಾಗಬೇಕ. ಮಹಿಳಾ ಸಂಘ ಕಟ್ಟಬೇಕ, ಸಂಘ ಕಟ್ಟಬೇಕ. ಸಣ್ಣ ವಯಸ್ಸಿನಲ್ಲಿ ಮದುವೆ ಬೇಡ, ಶಿಕ್ಷಣ ಬೇಕಮ್ಮ, ಮಕ್ಕಳ ಶಿಕ್ಷಣ ಬೇಕಮ್ಮ, ನಮಗ ಶಿಕ್ಷಣ ಬೇಕಮ್ಮ. ಬಾಲ್ಯ ವಿವಾಹ ದೂರ ಮಾಡಲು ಹಕ್ಕ ಪಡೆಯಬೇಕ, ಬಾಲ್ಯ ವಿವಾಹ ದೂರ ಮಾಡಲು ಶಕ್ತಿ ಬಳಸಬೇಕ. ಹೆಣ್ಣು ಗಂಡು ಇಬ್ಬರಿಗೂ ಶಾಲೆ ಕಲಿಸಬೇಕ, ಅವರಿಗೆ ಶಾಲೆ ಕಲಿಸಬೇಕ.
Umesh Koli, UK9 News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.